ಜಿಲ್ಲಾ ಕುರುಬರ ಸಂಘಟನೆಯ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೂ ಖಜಾಂಚಿಯವರು ಇಲ್ಲಿಯವರೆಗೆ ನಿರ್ದೇಶಕರ ಗಮನಕ್ಕೆ ತರದೆ, ಕಾರ್ಯಕಾರಿ ಸಮಿತಿಯಲ್ಲಿ ಒಪ್ಪಿಗೆ ಪಡೆಯದೆ ಕಟ್ಟಡ ಕಾಮಗಾರಿಗಳು ಹಾಗೂ ಹಣಕಾಸಿನ ವ್ಯವಹಾರಗಳನ್ನು ತಮ್ಮ ಇಷ್ಟಾನುಸಾರವಾಗಿ ಏಕ ನಿರ್ಧಾರ ಕೈಗೊಂಡು ಹಣದ ದುರುಪಯೋಗ ಮಾಡಿಕೊಂಡಿರುವುದು ಹಾಗೂ ಸರ್ವ ಸದಸ್ಯರ ಸಾಮಾನ್ಯ ಸಭೆಯು ಬಹಿಷ್ಕಾರವಾಗಿರುವುದೇ ನಿರ್ದೇಶಕರ ಗಮನಕ್ಕೂ ತರದೆ ನೋಂದಣಿ ಕಚೇರಿಗೆ ನೀಡಿ ನವೀಕರಿಸಿರುವುದು ಸಂಘದ ಆಡಳಿತ ವ್ಯವಸ್ಥೆಗೆ ಮಾರಕವಾಗಿದ್ದು ಎಲ್ಲ ನಿರ್ದೇಶಕರಿಗೆ ಬೇಸರ ಉಂಟು ಮಾಡಿದೆ ಎಂದು ಸಮಾಜದ ಹಿರಿಯ ಮುಖಂಡರಾದ ಸಿಂಧುವಾಳ ಸಿದ್ದನಗೌಡ ಮಾಧ್ಯಮದ ಜೊತೆ ಮಾತನಾಡಿದರು. ನಮ್ಮ ಸಮುದಾಯದ ಸಂಘದ ಹಿತದೃಷ್ಟಿಯಿಂದ ಸುದೀರ್ಘವಾಗಿ ಚರ್ಚಿಸಿ ಸಭೆಯಲ್ಲಿ ಹಾಜರಿದ್ದ ಎಲ್ಲ ನಿರ್ದೇಶಕರು ಸಂಘದ ಹಣ ದುರುಪಯೋಗವಾಗುವುದನ್ನು ತಡೆದು ಆಡಳಿತ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ತರುವುದು ಅತ್ಯವಶ್ಯವೆಂದು ಸರ್ವಾನುಮತದಿಂದ ಸಭೆಯ ವಿಷಯಗಳನ್ನು ತೀರ್ಮಾನಿಸಲಾಯಿತೆಂದು ಕುರುಬರ ಸಂಘದ ನಿರ್ದೇಶಕರು ತಿಳಿಸಿದ್ದಾರೆ. ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಖಜಾಂಚಿಯನ್ನು ಬದಲಾಯಿಸುವುದು ಸೂಕ್ತವೆಂದು ಎಲ್ಲ ನಿರ್ದೇಶಕರು ಸರ್ವಾನುಮತದಿಂದ ಬದಲಾಯಿಸಬೇಕೆಂದು ನಿರ್ಣಯ ತೆಗೆದುಕೊಂಡಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಕೆ ಮಹಲಿಂಗನಗೌಡ ಅವರ ಹೆಸರನ್ನು ಸಭೆಯ ಗಮನಕ್ಕೆ ತರಲಾಯಿತು. ಹಾಜರಿದ್ದ ನಿರ್ದೇಶಕರು ಒಪ್ಪಿಗೆ ಸೂಚಿಸಿರುತ್ತಾರೆ. ಆದರೆ ಈಗಿನ ಅಧ್ಯಕ್ಷರಾದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ನಾಟಕವಾಡಿ ಸಂಘದ ಬಾಗಿಲುಗಳನ್ನು ಮುಚ್ಚಿರುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕುರುಬ ಸಂಘದ ನಿರ್ದೇಶಕರು ಸೇರಿದಂತೆ ಬಿಕೆ ಕೆರೆಕೋಡಪ್ಪ, ಕುರುಗೋಡು ದೊಡ್ಡಬಸಪ್ಪ, ಸಂಡೂರು ಗುರುಪಾದಪ್ಪ, ಕಂಪ್ಲಿ ದಿಂಡಿ ಮಹರ್ಷಿ ಹಾಗೂ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ವೇದಿಕೆಯ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಈಗ ಆಸ್ತಿ ನಮ್ಮದೇ, ಈಗ ನಮ್ದು ಸ್ವಂತ ಆಸ್ತಿ. ಅವತ್ತು ನಮ್ಮ ತಂದೆ ಸ್ವಂತ ಅಕ್ಕದ ಮಕ್ಕಳಾಗ್ಲಕಲೆ ಬಿಟ್ಕೊಟ್ ಬಿಟ್ಕೊಟ್ಬಿಟ್ರು. ಇವ್ನು ಗಾದಿಗಪ್ಪನ ಒಂದು ನೂರು ರೂಪಾಯಿಗೆ ಅವ್ರ ಅಪ್ಪ ಅಲ್ಲಿ ಅವ್ರ ತಾತ ಅಲ್ಲಿ ನೂರು ರೂಪಾಯಿಗೆ ಕೊಟ್ಟಿದ್ರೆ ಚಾಲೆಂಜ್ ಮಾಡ್ತಿದ್ದೆ ಇವತ್ತು. ಹಾಂ, ಅಧ್ಯಕ್ಷರು ಏನಿದಾರಲ್ಲ, ಅಧ್ಯಕ್ಷರು ರಾಮಕೃಷ್ಣನ್ ಮಾಡಿದಾಗ ಕಾನೂನು ಇದ್ದಿಲ್ಲ ನಿನಗೆ, ನೀನು ಮಾಡಿದಲ್ಲಪ್ಪ. ಆರು ತಿಂಗಳು ರಾಮಕೃಷ್ಣ ಇದ್ದ, ಈತೆ ಮಾಡಿದ ತಾತನ. ಮತ್ತೆ ಅವಾಗ ಎಲ್ಲಿ ಹೋಯ್ತು ನೀನು? ಯಾವ್ದು ಬೈಲ?
ಕುರುಗೋಡು ಕುರುಗೋಡು ತಾಲೂಕಿನ ಅಧ್ಯಕ್ಷ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಇಪ್ಪತ್ತೈದು ಮಂದಿ ಸದಸ್ಯರು ಹಾಜರಾಗಿದ್ದು, ಆ ಸದಸ್ಯ ಇಲ್ಲ ಸದಸ್ಯರೆಲ್ಲರೂ ಅನುಮೋದನೆ ಮೇಲೆಗೆ ನಮ್ಮ ಅಧ್ಯಕ್ಷರು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಎಲ್ಲರೂ ಬಂದಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾ ನಮಗೆ ಸಹಕರಿಸಿದ್ದಕ್ಕೆ ಧನ್ಯವಾದಗಳು. ಗುರು.
ಹೇಳ್ರಿ, ಹೊಸದಾಗಿ ಬಾಡಿಗೆ ರಚನೆ ಮಾಡಿತ್ತಂತ ಹೇಳ್ರಿ.
ಹೊಸದಾಗಿ ಬಾಡಿ ಮಾಡಿರ್ತಕ್ಕಂಥ ಕುರುಬರ ಜಿಲ್ಲಾ ಕುರುಬರ ಸಂಘದ ಉಪಾಧ್ಯಕ್ಷರಾದ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಹೊಸದಾಗಿ ಕಾರ್ಯಕಾರಿ ಸಮಿತಿಯನ್ನು ರಚನೆ ಮಾಡಿರುತ್ತಾರೆ.
ಹಿರಿಯ ಮುಖಂಡರಾದಂಥ ಸನ್ಮಾನ್ಯ ಕೆರ್ಕೋಡಪ್ಪ ಅಣ್ಣನವರು ಈಗಾಗಲೇ ಸಂಘದಲ್ಲಿ ಯಾವ ರೀತಿ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಪದಾಧಿಕಾರಿಗಳು ಯಾವ ರೀತಿಯಾಗಿ ನಡ್ಕೊಂಡಿದ್ದಾರೆ, ಅವರ ವಿರೋಧವಾಗಿ ನಾವು ಯಾರ ಅವರನ್ನು ಅವ್ರ ವೈರಿಗಳಲ್ಲ, ಅವರ ನಡತೆ, ಅವರ ಸರ್ವಾಧಿಕಾರಿ ಧೋರಣೆ, ಅವರ ಮನೋಭಾವಗಳನ್ನು ನಾವು ಖಂಡಿಸ್ತೀವಿ. ಭಾಳ ಪ್ರಮುಖವಾಗಿ ಎಲ್ಲರೂ ಕೂಡ ನಾವು ಅಸಮಾಧಾನಗೊಂಡಿದ್ದೀವಿ. ಎಲ್ಲ ಎಲ್ಲರೂ ಕೂಡ ಬೇರೆ ಬೇರೆ ಕಾರಣಗಳಿಂದಾಗಿ, ಅದು ಅದು ಸಮಿತಿ ರಚಿಸೋದಾಗಿರ್ಬೋದು, ಅಥವಾ ಅಲ್ಲಿ ನಡೀತಕ್ಕಂಥ ಕೆಲಸಗಳ ಬಗ್ಗೆ ಮಾಹಿತಿ ಕೊಡದೇ ಇರೋದಾಗಿರ್ಬೋದು, ಅಥವಾ ಸರ್ಕಾರದಿಂದ ಬಂದಂಥ ಅನುದಾನವನ್ನು ಬಂದಿರೋದನ್ನು ಕೂಡ ನಮ್ಮ ಯಾರ ಈಗ ಇರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ಯಾವ ಕಾರ್ಯ ಕಾರ್ಯ ಸಮಿತಿಯವ್ರಿಗೆ ಕೂಡ ತಿಳಿಸದೇ ಇರೋದ್ರಿಂದ ಮತ್ತು ಅವ್ರು ಯಾವ ರೀತಿಯಾಗಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಕೇವಲ ವಾಟ್ಸಪ್ನಲ್ಲಿ ನಾವು ನೋಡ್ತಾ ಇದ್ದೀವಿ. ಹೊರಗಡೆ ದಿನಾಲಿ ಬೆಳಗ್ಗೆ ಎದ್ರೆ ಇವತ್ತೊಂದು ಮಾಡೋದು, ನಾಳೆ ಒಂದು ಮಾಡೋದು, ನಾಡ್ದೊಂದು ಮಾಡೋದು, ಒಂದಿನದಲ್ಲಿ ನಾವು ಎಷ್ಟು ಕಟ್ಟಡ ಕಟ್ಬೇಕಾ ಕಟ್ತೀವಿ ನಾವು, ಅದನ್ನು ವಾಟ್ಸಪ್ನಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಕಾರ್ಯಕಾರಿ ಸಮಿತಿಯ ಗಮನಕ್ಕೆ ಬರ್ದೇನೆ ಬಂದಂತ ಹಣದ ಯಾವ ರೀತಿ ಖರ್ಚು ಮಾಡ್ತಾ ಇದ್ದೀವಿ ಅದನ್ನು ಯಾವುದನ್ನು ಕೂಡ ನಮಗೆ ತಿಳಿಪಡಿಸದೆ ಆಡಳಿತ ಮಂಡಳಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ತಾವೇ ನಾವೇ ನಾನು ಅನ್ನೋ ಒಂದು ಮನೋಭಾವನೆಯಿಂದ ಇಬ್ಬರೇ ಇಬ್ಬರು ವ್ಯಕ್ತಿಗಳು ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ನಾವು ಅವರನ್ನು ಆಗ್ರಹಿಸೋದಿಷ್ಟೇ, ನಾವೆಲ್ಲ ಇಪ್ಪತ್ತ ಐದು ಜನ ಏನ್ ನಿರ್ದೇಶಕರುಗಳು ನಮ್ಮನ್ನ ಇಡೀ ಬಳ್ಳಾರಿ ಜಿಲ್ಲೆಯ ಎಲ್ಲ ನಮ್ಮ ಸಮುದಾಯದವರು, ಹಾಲು ಮತ್ತು ಬಂಧುಗಳು, ಕುರುಬ ಸಮಾಜದ ಬಂಧುಗಳು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಮಗೆ ಕೂಡ ಅಷ್ಟೇ ಜವಾಬ್ದಾರಿ ಇದೆ, ನಾವು ಕೂಡ ಉತ್ತರ ಕೊಡಬೇಕಾಗ್ತದೆ ಇಡೀ ಸಮಾಜಕ್ಕೆ, ಇಡೀ ಜಿಲ್ಲೆಗೆ.
ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಮುಖಂಡರು, ಮಾಜಿ ಕಾರ್ಪೊರೇಟ್ರು ಬಿ ಕೆ ಕೆರಕೋಡೆಪ್ಪ ಆದ ನಾನು ಇವತ್ತು ನಮ್ಮ ಸಂಘದಲ್ಲಿ ಯಾವುದೇ ಒಂದು ಕಾರಣಾಂತರದಿಂದ ಕೆಲವು ವ್ಯತ್ಯಾಸಗಳು ಬಂದು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಸಹ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಗಳು ಸೇರಿ ಒಟ್ಟು ಒಟ್ಟು ಮೂವತ್ತೊಂದು ಜನ ಕಾರ್ಯಕಾರಿ ಸಮಿತಿ ನೇಮಕ ಮಾಡಿದ್ದು ಹಿಂದಿನ ವರ್ಷ ಒಂದು ವರ್ಷ ಪೂರ್ಣ ಆಗಿದೆ. ಒಂದು ವರ್ಷ ಪೂರ್ಣ ಆಗಿದ್ದು ಈ ಕಾರಣಾಂತರದಿಂದ ಈ ಕಾರ್ಯಕಾರಿ ಸಮಿತಿಯಲ್ಲಿ ಭಿನ್ನಾಭಿಪ್ರಾಯ ಬಂದು ಯಾವುದೇ ಲೆಕ್ಕಪತ್ರ ಸರಿಯಾಗಿಲ್ಲದ ಕಾರಣ ಈ ನಿರ್ದೇಶಕರ ಆದೇಶ ಪ್ರಕಾರ ಕೇಳಿದಾಗ ಅವರು ಯಾವ ಲೆಕ್ಕಪತ್ರ ಇಲ್ಲದಂತೆ ಅವರೇ ಒಂದು ಐದು ಜನ ಒಂದು ಕಮಿಟಿ ಮಾಡಿಕೊಂಡು ಹೊಸ ಬಾಡಿ ಮಾಡಿಕೊಂಡು ಕಾರ ಖಜಾಂಚಿ ರಾಜೀನಾಮೆ ರಾಜೀನಾಮೆ ಕೊಟ್ಟ ಸಂದರ್ಭದಲ್ಲಿ ಹೊಸ ಕಾ ಖಜಾಂಚಿಯನ್ನು ನೇಮಕ ಮಾಡಿಕೊಂಡು ಮತ್ತು ಉಳಿದ ಇಪ್ಪತ್ತೊಂದು.
ನಮ್ಮ ಹೆಸರು ಗುರುಪಾದಪ್ಪ ಅಂತ, ಸಂಡೂರು ತಾಲೂಕು ಕುರುಬ ಸಂಘದ ಅಧ್ಯಕ್ಷರು. ನಾವು ಈ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘ ಚುನಾವಣೆ ಪ್ರ ಸಂದರ್ಭದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಚುನಾವಣೆ ಮಾಡಿದ್ವಿ. ನಮ್ಮದೇ ಆದಂಥ ಒಂದು ಪ್ಯಾನೆಲ್ ಅಂತ ಇರುತ್ತಲ್ಲ ನಮ್ಮ ಮುಖಂಡರದು, ಅವ್ರನ್ನೆಲ್ಲ ಗೆಲ್ಸ್ಕೊಂಬಂದು ನಾವು ಹಿರಿಯರಾದ ಗಾದ್ಲಿಂಗಪ್ಪ ಅಣ್ಣವರು ಅಂದರೆ ಬೆಣಕಲ್ ಗಾದ್ಲಿಂಗಪ್ಪ ಅಣ್ಣವ್ರನ್ನ ನಾವು ಅಧ್ಯಕ್ಷರನ್ನಾಗಿ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿ ಇನ್ನು ಉಳಿದ ಪದಾಧಿಕಾರಿಗಳನ್ನು ಎಲ್ಲ ಹಿರಿಯರ ಮುಖಂಡರ ಹಿರಿ- ಹಿರಿಯರ ಸಮ್ಮುಖದಲ್ಲಿ ನಾವು ನೇಮಕ ಮಾಡಿದ್ವಿ. ಆ ಟೈಮಲ್ಲಿ ಏನಾಯಿತು, ಯಾ ನಮ್ಮ ಗಾದ್ಲಿಂಗೌಡಣ್ಣವರು ಎಲ್ಲರೂ ನಿರ್ದೇಶಕರ ಒಪ್ಪಂದದ ಮೇರೆಗೆ ಮತ್ತು ಹಿರಿಯರ ಆ, ಮಾರ್ಗದರ್ಶನದಲ್ಲಿ ನಾವು ನೀವು ಹೇಳ್ದಂಗೆ ಕೇಳ್ತೀವಿ, ನೀವು ಯಾವ ರೀತಿ ನಾವು ನಿಮ್ಮ ಮಾರ್ಗದರ್ಶನ ಕೊಡ್ತೀವೋ ಅದೇ ಥರನೇ ನಾವು ಆ, ಸಂಘನ ನಡೆಸ್ಕೊಂಡು ಹೋಗ್ತೀವಿ ಅಂತಂದು ಈಗ ಕೆಲವೇ ದಿನಗಳಿಂದ ಕೆಲವೇ ದಿನಗಳಿಂದ ಭಾಳ ನಿರ್ದೇಶಕರು ಬೇಸತ್ತೋಗಿದ್ದಾರೆ.
ಮಾರ್ಗದರ್ಶನ.
ಏನಪ್ಪ, ನಮ್ಮ ನಮ್ಮ ತಾಲೂಕಿಂದ ಅಂದರೆ ನಮ್ಮ ಆ, ಸಂಡೂರು ಅಂಡರ್ನಲ್ಲಿ ಬರ್ತಕ್ಕಂಥ ನಿರ್ದೇಶಕರು ಕೂಡ ನಮಗೆ ಕಂಪ್ಲೇಂಟ್ ಮಾಡಿದರು, ಅಣ್ಣ ನಾವು ನಿರ್ದೇಶಕರಾಗಿವಿ, ನಿರ್ದೇಶಕರು ಆಗಿದ್ರು ಕೂಡ ಯಾವುದೇ ರೀತಿ ನಮಗೆ ಒಂದು ಮಾಹಿತಿ ಇಲ್ಲ.